ಕೊರಟಗೆರೆ ತಾಲೂಕು ಸಿಎನ್ ದುರ್ಗ ಹೋಬಳಿಯ ತೋವಿನಕೆರೆಯ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಾಗೂ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಅಗಳಕೋಟೆ ಇವರ ವತಿಯಿಂದ ಪಿಎಂ ಶ್ರೀ ಯೋಜನೆ ಅಡಿ ಜೆಎಂಎಚ್ಪಿಎಸ್ ಶಾಲೆಯ ಎಲ್ಕೆಜಿಯಿಂದ 8ನೇ ತರಗತಿವರೆಗೆ ಮಕ್ಕಳಿಗೆ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂಜೆ. ಇನ್ನು ಈ ಶಿಬಿರದಲ್ಲಿ ಸಿದ್ಧಾರ್ಥ ಆಸ್ಪತ್ರೆಯ ವೈದ್ಯರುಗಳಾದ doctor Naveen, doctor Sharadamma, doctor Raghavendra, doctor Bharatesh, Pushpanjali, doctor Neha, doctor Suchaita, doctor Niveda, doctor Nagamma, doctor Varun Gowda ಹಾಜರಿದ್ದರು. ಹಾಗೆಯೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಿರಿಜಮ್ಮ ಹಾಗೂ ಸರ್ವ ಸದಸ್ಯರು, ಶಾಲೆಯ ಮುಖ್ಯ ಶಿಕ್ಷಕರಾದ ಸಿದ್ದಪ್ಪ, ಎಸ್ಡಿಎಂಸಿ ಅಧ್ಯಕ್ಷರಾದ ರೇವಣಮೂರ್ತಿ, ಉಪಾಧ್ಯಕ್ಷರಾದ ಪುಷ್ಪ, ಧನಂಜಯ, ರತ್ನಾದೇವಿ, ಶೈಲಾ, ರಮ್ಯಾ, ಅಂಬಿಕಾ, ಯಮುನಾ, ಹರ್ಷ, ಸಿಆರ್ಪಿ, ನಳಿನ, ಶಬಾನಾ, ಗಂಗಾಣಿ, ಗೋವಿಂದರಾಜು, ಎಲ್ಲ ಶಾಲಾ ಸಿಬ್ಬಂದಿಗಳು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ತೋವಿನಕೆರೆ ಘಟಕದ ಸಂಘಟನೆಯವರು ಸಹ ಭಾಗಿಯಾಗಿದ್ದರು. ಹಾಗೆಯೇ ಸುತ್ತಮುತ್ತಲ ವಿದ್ಯಾರ್ಥಿಗಳ ಪೋಷಕರು ಸಹ ಹಾಜರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ ಮತ್ತು PM Shri ಯೋಜನೆ GHPS ಶಾಲೆಯ LKGಯಿಂದ 8ನೇ ತರಗತಿ ಮಕ್ಕಳಿಗೆ ಉಚಿತ ವೈದ್ಯಕೀಯ ತಪಾಸಣೆ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಎಲ್ಲಾ ವೈದ್ಯರದು ಕಳಕಳಿಯ ಮನವಿ, ಎಲ್ಲಾ ಪೋಷಕರು ಮತ್ತು ಮಕ್ಕಳು ಬಂದು ಈ ಒಂದು ಉಚಿತ ಆರೋಗ್ಯ ಶಿಬಿರದ ಸಂಪೂರ್ಣ ಉಪಯೋಗಿಸ್ಬೇಕಂತ ನನ್ನ ಕೋರಿಕೆ. ಏನೇ ಪ್ರಾಬ್ಲಮ್ಸ್ ಇದ್ರು ಬಂದು ತೋರಿಸ್ಕೊಳ್ಳಿ ದಯವಿಟ್ಟು. ಮಕ್ಕಳಾಗ್ಲಿ ಅವ್ರ ಪೋಷಕರಾಗ್ಲಿ ಬಂದು ತೋರಿಸ್ಕೊಳ್ಳಿ. ಮುಂದೆ ಏನಾರ ಟ್ರೀಟ್ಮೆಂಟ್ ಬೇಕು ಅಂದ್ರೆ ನಮ್ಮ ಆಸ್ಪತ್ರೆಗೆ ಬಂದು ಮಾಡಿಸ್ಕೊಳ್ಳಿ. ಇದನ್ನ ನಡೆಸ್ಕೊಡ್ತಿರುವ ತೋವಿನಕೆರೆ ಪ್ರಾಥಮಿಕ ಶಾಲೆ, GMPHS ಶಾಲೆ ತೋವಿನಕೆರೆ ಕೊರಟಗೆರೆ ತಾಲೂಕವ್ರಿಗೆ ನನ್ನ ವಂದನೆಗಳು. Thank you.
Koratagere taluk Tovinakere ಗ್ರಾಮದ GMHPST ಸರ್ಕಾರಿ ಶಾಲಾ ಆವರಣದಲ್ಲಿ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಮಕ್ಕಳಿಗಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಆರೋಗ್ಯ ಶಿಬಿರದಲ್ಲಿ ಎಲ್ಲಾ ಪೋಷಕರು ಮತ್ತು ಪುಟಾಣಿ ಮಕ್ಕಳುಗಳು PMC ಯೋಜನೆಯಡಿ ಆರೋಗ್ಯದ ಬಗ್ಗೆ ವಿಚಾರಿಸಿ ಅವ್ರಿಗೆ ಅವಕಾಶವನ್ನು ಪಡ್ಕೊಂಡು ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ಈ ನಮ್ಮ ಶಾಲಾ ಪರವಾಗಿ ಮತ್ತು ಶಿಕ್ಷಕ ವೃಂದದ ಪರವಾಗಿ ಮತ್ತು SDMC ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇವೆ ಸಿದ್ಧಾರ್ಥ ಮಹಾವಿದ್ಯಾಲಯವರು.
ಇವಳನ್ನ ಫುಲ್ ಬಾಡಿ ಚೆಕಪ್ ಮಾಡಿಸ್ಬೇಕು. ಇವಾಗ ದೂರ ಹೋಗಿ ನಾವು ಚೆಕಪ್ ಮಾಡ್ಸಕ್ ಆಗಲ್ಲ. ನೋಡಿ, ಈ ತರ ಕ್ಯಾಂಪ್ಗಳು ಮಾಡಿದ್ರೆ ನಾವ್ ಇಲ್ಲೇ ಕರ್ಕೊಂಡ್ಬಂದ್ ಹತ್ರದಲ್ಲಿ ಎಲ್ಲ ಚೆಕಪ್ ಮಾಡಿಸ್ಬೋದು. ನಮ್ ತರ ಈ ತರ ಬಡವರು ಮಸ್ತಾಗಿರ್ತಾರೆ, ಅವ್ರಿಗೂ ತುಂಬಾ ಅನುಕೂಲ ಆಗುತ್ತೆ ಈ ತರ ಕ್ಯಾಂಪ್ಗಳು ಮಾಡೋದ್ರಿಂದ.
ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಆಯೋಜಿಸಿದ್ದಾರೆ. ಪೋಷಕ ವರ್ಗದವರಾಗ್ಲಿ ವಿದ್ಯಾರ್ಥಿಗಳಾಗ್ಲಿ ಎಲ್ಲಾರು ಅದ್ರ ಸದುಪಯೋಗನ ಪಡ್ಕೋಬೇಕು ಅಂತ ಹೇಳ್ತಾ ನಮ್ಮ ವೈದ್ಯಕೀಯರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಇದು ಈ ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆ ಪ್ರಧಾನಮಂತ್ರಿಗಳ ಅಡಿಯಲ್ಲಿ ಬರ್ತಕ್ಕಂಥ ಯೋಜನೆ ಇದು. ಮದಿಡಿ ಶೈಕ್ಷಣಿಕ ಜಿಲ್ಲೆನಲ್ಲಿ 4 ಶಾಲೆಗಳು ಈ ಒಂದು ಯೋಜನೆಗೆ ಆಯ್ಕೆಯಾಗಿದ್ದು, ನಮ್ಮ ಶಾಲೆ ಸಹ ಆಯ್ಕೆಯಾಗಿರುತ್ತದೆ. ಅದರಲ್ಲಿ ಇದು ಒಂದು ಚಟುವಟಿಕೆ, ಒಂದು ಉಚಿತ ವೈದ್ಯಕೀಯವಾಗಿರ್ತಕ್ಕಂಥ ತಪಾಸಣೆ. LKG ಇಂದ 8ನೇ ತರಗತಿ ಮಕ್ಕಳಿಗೆ ಉಚಿತವಾಗಿ ಸಂಪೂರ್ಣವಾಗಿರ್ತಕ್ಕಂತಹ ತಪಾಸಣೆಯನ್ನು ಮಾಡಿ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಒಂದು ವಿಧಾನ ಇದಾಗಿದೆ. ಶಿಕ್ಷಣ ಇಲಾಖೆಯ ಸಹಯೋಗ, ಗ್ರಾಮ ಪಂಚಾಯಿತಿ, ಶಾಲೆ, SDMC ಇವರೆಲ್ಲರ ಒಂದು ಸಹಯೋಗದೊಂದಿಗೆ ಸಿದ್ಧಾರ್ಥ ವೈದ್ಯಕೀಯ ಆಸ್ಪತ್ರೆ ತುಮಕೂರವರ ಒಂದು ಮುಂದಾಳತ್ವದಲ್ಲಿ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಒಂದು ವೈದ್ಯಕೀಯ ತಪಾಸಣೆಯನ್ನ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಲಾಗಿದೆ. ಸುಮಾರು 350 ಮಕ್ಕಳನ್ನು ಹೊಂದಿರತಕ್ಕಂತಹ, ತಾಲೂಕಿನಲ್ಲಿ ಅತಿ ಹೆಚ್ಚು ಮಕ್ಕಳನ್ನು ಹೊಂದಿರತಕ್ಕಂತಹ ಏಕೈಕ ಶಾಲೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ತೌನ್ಕೆರೆಯಾಗಿದ್ದು, ಇದೆಲ್ಲಕ್ಕೂ ಸಹ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನೀಡ್ತಕ್ಕಂತಹ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ವಿಶೇಷವಾಗಿರ್ತಕ್ಕಂಥ ಪ್ರತಿನಿಧಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you.
ಹಿರಿಯ ಪ್ರಾಥಮಿಕ ಶಾಲೆ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯ ಸಹಯೋಗದಲ್ಲಿ ಇವತ್ತು ಒಂದು ಉಚಿತವಾದಂತಹ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಇದು ಬಹಳ ಮುಖ್ಯವಾದಂತಹ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ಮಗುವಿನ ಆರೋಗ್ಯದ ದೃಷ್ಟಿಯಿಂದ ವಿಶೇಷವಾಗಿ ಮಗುವಿನಲ್ಲಿರುವಂತಹ ಕಲಿಕಾ ನ್ಯೂನತೆಗಳನ್ನ ಗುರುತಿಸುವ ನಿಟ್ಟಿನಲ್ಲಿ ಮಗುವನ್ನ ಒಂದು ಸರ್ವತೋಮುಖ ಒಂದು ಸದೃಢವಾದಂತ ಮನಸ್ಸನ್ನು ಸೃಷ್ಟಿಸುವಂತ ನಿಟ್ಟಿನಲ್ಲಿ ಇದೊಂದು ಉತ್ತಮವಾದ ಕಾರ್ಯಕ್ರಮ. ಇಂದು ಎಲ್ಲರ ಸಹಕಾರದೊಂದಿಗೆ ಈ ಒಂದು ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ಇಡೀ ತಾಲೂಕಿನಲ್ಲಿ ಹೈಯೆಸ್ಟ್ ಒಂದು ಗರಿಷ್ಠ ಮಟ್ಟದ ವಿದ್ಯಾರ್ಥಿಗಳಿರುವಂತಹ ಶಾಲೆ ಎಂಬ ಹೆಮ್ಮೆ ಈ ಶಾಲೆಗಿದೆ. ಈ ಒಂದು ಶಾಲೆಗೆ ಎಲ್ಲ ಒಂದು SDMC ಗ್ರಾಮಸ್ಥರು, ಪಂಚಾಯತ್ ಎಲ್ಲ ಸಹಕಾರ ಇದೆ. ಎಲ್ಲರಿಗೂ ಸಹ ತುಂಬಾ ಧನ್ಯವಾದಗಳು.
ತೋವಿನಕೆರೆ ಆವರಣದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಏನಿವತ್ತು ಪ್ರಪ್ರಥಮವಾಗಿ ನಮಗೆ ಆರೋಗ್ಯ ತಪಾಸಣಾ ಶಿಬಿರ ಸಿದ್ಧಾರ್ಥ ವೈದ್ಯಕೀಯ ತಪಾಸಣಾ ಶಿಬಿರ ಏರ್ಪಡಿಸಿದ್ದು, ಇದೇ ತೋವಿನಕೆರೆಯ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷತೆಯಲ್ಲಿ ಹಾಗೂ ಸದಸ್ಯರ ಸಮ್ಮುಖದಲ್ಲಿ ಏನಿವತ್ತು ಆರೋಗ್ಯ ತಪಾಸಣೆ ನಡೀತಾ ಇದೆ.
ಅಲ್ಲಿ 8ನೇ ಕ್ಲಾಸ್ ಮಕ್ಕಳು ರೆಡಿ ಇದ್ದಾರೆ, 8ನೇ ಕ್ಲಾಸ್ ಇದ್ದಾರೆ, ಕ್ಲಾಸ್ ನೀವು ರೆಡಿ ಇದ್ದಾರೆ. ಸೊ 7ನೇ ಕ್ಲಾಸ್ ಮಕ್ಕಳು ಬಂದು 7ನೇ ಕ್ಲಾಸ್ ಮಕ್ಕಳು ಬಂದು 7 ಮತ್ತೆ 6 ಕ್ಲಾಸ್ ಟೀಚರ್ಸ್ 9 7 ಮತ್ತೆ 6 ಕೂತ್ಕೊಳ್ಳಿ. 8ನೇ ಕ್ಲಾಸ್ ಆದ ನಂತರ ಅಂತ ಹೇಳ್ತಾರೆ.
ಇಲ್ಲಿಗೆ ವೈದ್ಯರ ಹಾಗೂ ಮಕ್ಕಳ ಹಾಗೂ ಪೋಷಕರ ಎಲ್ಲರ ಹಿತಗಳನ್ನ ನೋಡುತ್ತಾ ಒಂದು ಉಚಿತವಾದ ಸೇವೆ, ಉಚಿತವಾದ ವೈದ್ಯಕೀಯ
ದಯಮಾಡಿ ಈ ಕಡೆ 7ನೇ ಕ್ಲಾಸ್ ಮುಂದೆ, ಆ ಕಡೆ 6ನೇ ಕ್ಲಾಸ್ ನಲ್ಲಿ, 5ನೇ ಕ್ಲಾಸ್ ಮಕ್ಕಳು ಆ ಕಡೆ ಹಿಂದೆ
ತಪಾಸಣೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರೊಂದಿಗೆ ಇಂದು ತೋವಿನಕೆರೆಯಲ್ಲಿ ಅದ್ದೂರಿಯಾಗಿ ನಡೆಸಬೇಕೆಂದು ತೀರ್ಮಾನಿಸಿರುತ್ತೇವೆ.
ಬನ್ನಿ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ತುಂಬಾ ಸಂತೋಷದ ವಿಷಯ. ಹಾಗಾಗಿ ಮಕ್ಳುಗಳು ಕೆಲವು ಏನೇ ಆರೋಗ್ಯ ಸಮಸ್ಯೆಗಳಿದ್ರು ಕೆಲವೊಂದ್ಸರಿ ತಂದೆ ತಾಯಿಗಳ ಹತ್ರ ಹೇಳ್ಕೊಳಕ್ಕೇನೆ ಹಿಂಜರಿತವೆ. ಮತ್ತೆ ಏನೇ ಪ್ರಾಬ್ಲಮ್ ಇದ್ರೂನು ಆಸ್ಪತ್ರೆಗೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಷ್ಟೇ ಬಿಟ್ರೆ ಬೇರೆ ಎಲ್ಲ ರಕ್ತ ಪರೀಕ್ಷೆ ಮತ್ತೆ ಶುಗರ್, BP ಈ ತರದವನ್ನೆಲ್ಲ ಯಾರನ್ನು ಕರ್ಕೊಂಡೋಗಿ ಬೇಕು ಅಂತ ಮಾಡ್ಸೋದಿಲ್ಲ. ಹಂಗಾಗಿ ಮಕ್ಳಿಗೆ ಎಲ್ಲಾ ತಪಾಸಣೆನು ಒಂದೇ ಕಡೆ ಸಿಗ್ತಾ ಇದೆ. ಮತ್ತೆ ಮಕ್ಕಳು ಎಲ್ಲಾನು ಆರೋಗ್ಯ ತಪಾಸಣೆ ಒಂದೇ ಕಡೆ ಸಿಗ್ತಾ ಇದೆ. ಮತ್ತೆ ಏರ್ಪಡಿಸಿರೋದ್ರಿಂದ ಈ ಶಾಲೆಗೆ ಶಾಲೆ ಮತ್ತೆ PM Shri ಯೋಜನೆ ಅಡಿಯಲ್ಲಿ ಈ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರೋದಕ್ಕೆ ನಮ್ಮೆಲ್ಲರಿಗೂ ತುಂಬಾ ಸಂತೋಷ ಆಗ್ತಾ ಇದೆ.
ಈ ಒಂದು ಚಂದ್ರದುರ್ಗ ಹೋಬಳಿಯಲ್ಲಿ ತೋವಿನಕೆರೆ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿರೋದು ತುಂಬಾ ಅದ್ಭುತ ಅಂತ ಒಂದು ಕಾರ್ಯಕ್ರಮ ಇದು. ಮಕ್ಕಳಿಗೆ ಮತ್ತೆ ಪೋಷಕರಿಗೆ ಎಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ. ಈಗಿನ ಕಾಲದಲ್ಲಿ ಡೆಂಗ್ಯೂ ಜ್ವರ, ಮತ್ತೊಂದು ಮತ್ತೊಂದು BP, ಶುಗರ್ಗಳು ಅತಿ ಹೆಚ್ಚಾದ್ರಿಂದ ಈ ಎಲ್ಲಾ ಕಾರ್ಯಕ್ರಮ ಮಾಡಿರೋದ್ರಿಂದ ನಮ್ಮ ರೈತರ ಬಾಂಧವರಿಗೆ, ಅದು ತುಂಬಾ ಕಡು ಬಡವರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ.
PS ಸ್ಕೂಲ್ನಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದೆ. ಈ ಶಿಬಿರ ಮಾಡೋದ್ರಿಂದ ಹಳ್ಳಿ ಮಕ್ಕಳಿಗೆ ತುಂಬಾ ಅನುಕೂಲ ಆಗತ್ತೆ. ಸಾರ್ವಜನಿಕರಿಗೂ ಮಾಡಿರೋಂತ ಅನುಕೂಲನ ಕಾಣುತ್ತೆ. ಮುಂದಿನ ದಿನದಲ್ಲಿ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಮಾಡ್ತಿರೋದು ತುಂಬಾ ಒಳ್ಳೇದು. ಈ ತರದ ಸಾರ್ವಜನಿಕರಿಗೂ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆಗಳು.
ನಾವು ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿಂದ ಗೌರ್ಮೆಂಟ್ ತೋವಿನಕೆರೆ ಇಲ್ಲಿ ಬಂದು ನಮ್ಮ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿಂದ ಹೆಲ್ತ್ ಕ್ಯಾಂಪ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ. ಇದರಲ್ಲಿ ನಾವು ಎಲ್ಲಾ ತರದ ಮೆಡಿಸಿನ್ಗಳನ್ನೆಲ್ಲ ಫ್ರೀಯಾಗಿ ಕೊಟ್ಟು ಅವರ ಆರೋಗ್ಯ ಸಮಸ್ಯೆ ಏನಿದ್ರು ಎಲ್ಲ ನಮ್ಮ ನುರಿತಂತ ವೈದ್ಯಕೀಯ ಡಾಕ್ಟರ್ಸ್ಗಳು ಇಲ್ಲಿ ಎಲ್ಲ ಚೆಕಪ್ ಮಾಡಕ್ ಬಂದಿದ್ದಾರೆ. ಅದ್ರ ಪ್ರಯುಕ್ತ ಇನ್ನು ಏನಾದ್ರು ಹೆಚ್ಚಿನ ಚಿಕಿತ್ಸೆಗೆ ನಮ್ಮ ಸಿದ್ಧಾರ್ಥ ಹಾಸ್ಪಿಟ್ಲಿಗೆ ನಾವು ರೋಗಿಗಳನ್ನ ಬರ್ಮಾಡ್ಕೊಂತಾ ಇದ್ದೀವಿ. ಹೀಗೆ
ಸಿದ್ಧಾರ್ಥ ಆಸ್ಪತ್ರೆ ಬಂದ್ರೆ ಅಲ್ಲೂ ಫ್ರೀ ಕೊಡ್ತೀರಾ?
ಅಲ್ಲೂ ಫ್ರೀ ಕೊಡ್ತಾ ಇದೀವಿ. ಇಲ್ಲೂನು ಸಹ ನಾವು ಎಲ್ಲಾ ತರದ ಮೆಡಿಸಿನ್ಸ್ ಫ್ರೀಯಾಗಿ ನಾವು ಹೆಲ್ತ್ ಕ್ಯಾಂಪ್ ಮಾಡ್ತೀವಿ.